ಬೆಚ್ಚಗಿನ ಬಿಗಿಯಾದ ಅಪ್ಪುಗೆ. ನಾನು ಅನಿತಾ. ಡಿಯರ್ ಫ್ರೆಂಡ್ಸ್, ಇದು ನಡೆದದ್ದು ಇತ್ತೀಚೆಗೆ. ನನಗೆ ಇಂಟರ್ನೆಟ್ನಲ್ಲಿ ಬ್ರೌಸ್ ಮಾಡುವುದು ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಹುಡುಗರ ಜೊತೆ ಸೆಕ್ಸ್ ಚಾಟ್ ಮಾಡುವುದೆಂದರೆ ಪಂಚಪ್ರಾಣ. ಒಂದು ಸಲ ಇಂಟರ್ನೆಟ್ನಲ್ಲಿ ಚಾಟ್ ಮಾಡುವಾಗ ವಿನಯ್ ಅಂತ ಒಬ್ಬ ಹುಡುಗನ ಪರಿಚಯವಾಯಿತು. ಚಾಟ್ ಮಾಡುತ್ತಾ ಮಾಡುತ್ತಾ ಹತ್ತಿರವಾದ ವಿನಯ್ ನಾನು ನನ್ನ ಪರ್ಸನಲ್ ವಿಷಯವನ್ನು ಸಹ ಮಾತನಾಡುತ್ತಾ ಇದ್ದೆ. ಮುಂದೆ ನಾವಿಬ್ಬರೂ ಸೆಕ್ಸ್ ಚಾಟ್ ಮಾಡುವ ಮಟ್ಟಿಗೆ ಕ್ಲೋಸ್ ಆದೆವು. ಸುಮಾರು ಇದೇ ತರಹ ಚಾಟ್ ಮಾಡುತ್ತಾ ಕೆಲವು ಸಲ ನಾನು ಕ್ಯಾಮ್ನಲ್ಲಿ ನನ್ನನ್ನು ತೋರಿಸಿದ್ದೆ. ಅವನು ಸಹ ಅವನ ಬೆತ್ತಲೆ ಮೈಯನ್ನು ಕ್ಯಾಮ್ನಲ್ಲಿ ನನಗೆ ತೋರಿಸಿದ್ದ. ಅವನು ನನಗಿಂತ ಚಿಕ್ಕವನು. ಒಂದು ಸಲ ಇಬ್ಬರು ಭೇಟಿಯಾಗಲು ತೀರ್ಮಾನಿಸಿದೆವು. ಒಂದು ದಿನ ನಾನೇ ಅವನನ್ನು ನನ್ನ ಮನೆಗೆ ಬರಲು ಹೇಳಿದೆ. ಸರಿಯಾದ ಸಮಯಕ್ಕೆ ಅವನು ಬಂದನು. ಇದುವರೆಗೂ ಅವನನ್ನು ಕ್ಯಾಮ್ನಲ್ಲಿ ನೋಡಿದ್ದೆ, ಆದರೆ ಅವತ್ತು ನೇರವಾಗಿ ನೋಡಿ ನನ್ನ ಮೈ ಜುಮ್ ಅಂದಿತು. ಅವತ್ತು ನನ್ನ ಮನೆಯಲ್ಲಿ ಯಾರೂ ಇರಲಿಲ್ಲ. ಅವನಿಗೆ ತಿಂಡಿ ಕೊಟ್ಟು ಇಬ್ಬರು ಮಾತನಾಡುತ್ತಾ ಕೂತಿದ್ದೆವು. ಸ್ವಲ್ಪ ಸಮಯದ ನಂತರ ನಾನು ಅವನ ಕಡೆ ನೋಡಿದೆ. ಅವನ ಪ್ಯಾಂಟ್ ಟೈಟ್ ಆಗಿತ್ತು. ಆಗಲೇ ಅವನ ತುಣ್ಣೆ ಸುಮಾರಾಗಿ ನಿಗುರಿತ್ತು. ನಾನು ಎದ್ದು ಅವನ ಪಕ್ಕ ಕೂತೆ. ಅವನು ನಿಧಾನಕ್ಕೆ ನನ್ನ ಕಡೆ ನೋಡಿ ಮೆಲ್ಲನೆ ನಕ್ಕು ನನ್ನ ಮೊಲೆಯನ್ನು ನೋಡಿದ. ಅವನ ಆ ನೋಟ ನನ್ನನ್ನು ಹುಚ್ಚೆಬ್ಬಿಸಿತು. ಅವನನ್ನು ನನ್ನ ಹತ್ತಿರ ಎಳೆದುಕೊಂಡು ತುಟಿಗೆ ತುಟಿ ಸೇರಿಸಿ ದೀರ್ಘ ಚುಂಬನ ಕೊಟ್ಟೆ. ಅವನು ಕೂಡ ನನ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡ. ನನ್ನ ಕೊಬ್ಬಿದ ಮೊಲೆಗಳು ಅವನ ಎದೆಗೆ ಅಪ್ಪಚ್ಚಿಯಾಗುವಂತೆ ಅಪ್ಪಿಕೊಂಡ. ಅವನು ನನ್ನ ತುಟಿಗಳನ್ನು ಚೀಪಿ ಮೆಲ್ಲನೆ ಕಚ್ಚಿ ದೀರ್ಘ ಚುಂಬನ ಕೊಟ್ಟ. ಆವಾಗಲೇ ನನ್ನ ಕೈ ಅವನ ಪ್ಯಾಂಟ್ ಮೇಲಿಂದ ತುಣ್ಣೆಯನ್ನು ಸವರುತ್ತಿತ್ತು. ಆಗ ಅನಿ, ನಿಮಗೆ ತುಣ್ಣೆ ಚೀಪೋದು ಅಂದರೆ ತುಂಬಾ ಇಷ್ಟ ಅಲ್ವಾ ಅಂದ. ಅಷ್ಟರಲ್ಲಿ ನಾನು ಅವನ ಪ್ಯಾಂಟ್ ಬಿಚ್ಚಿ ಅವನ ಕಾಚಾದ ಒಳಗೆ ಕೈ ಹಾಕಿ ಕೆಳಗೆ ಎಳೆದುಬಿಟ್ಟೆ. ಇಲ್ಲಿ ತನಕ ನೆಟ್ಕ್ಯಾಮ್ನಲ್ಲಿ ನೋಡಿದ್ದ ಅವನ ತುಣ್ಣೆ ಅವತ್ತು ನನ್ನ ಕೈನಲ್ಲಿತ್ತು. ಮೆಲ್ಲನೆ ಅವನ ತುನ್ನೆಯ ಮೇಲಿನ ಚರ್ಮವನ್ನು ಹಿಂದಕ್ಕೆ ಸರಿಸಿ ಕೆಂಪಾದ ಅವನ ತುಣ್ಣೆಯ ಮುಂಭಾಗಕ್ಕೆ ಮೆಲ್ಲನೆ ಮುತ್ತಿಟ್ಟೆ. ಅವನ ತುಣ್ಣೆ ಇನ್ನೂ ಮೇಲಕ್ಕೆ ನಿಗುರಿತು. ಮುದ್ದಾದ ದಪ್ಪ ಉದ್ದವಾದ ಅವನ ಕಂದು ಬಣ್ಣದ ತುಣ್ಣೆ ನನ್ನನ್ನು ಹುಚ್ಚೆಬ್ಬಿಸಿ ಚೀಪುವಂತೆ ಮಾಡಿತು. ನಾನು ನಿಧಾನಕ್ಕೆ ಅವನ ತುನ್ನೆಗೆ ಮುತ್ತಿಡುತ್ತಾ ಸ್ವಲ್ಪ ಸ್ವಲ್ಪವೇ ಬಾಯಿಗೆ ತೂರಿಸಿಕೊಂಡೆ. ನನ್ನ ಮೈ ಎಲ್ಲ ಬಿಸಿಯಾಯಿತು. ಅವನ ತುನ್ನೆಯನ್ನು ಪೂರ್ತಿ ಬಾಯಿ ಒಳಗೆ ಹಾಕಿಕೊಂಡು ರುಚಿ ನೋಡಲು ಶುರು ಮಾಡಿದೆ. ಅವನು ತನ್ನ ಕೈಗಳಿಂದ ನನ್ನ ತಲೆ ಕೂದಲು ಸವರುತ್ತಾ ಇದ್ದ. ನಾನು ಅರ್ಧಕ್ಕೆ ನಿಲ್ಲಿಸಿ ಮೇಲೆ ಎದ್ದೆ. ವಿನಯ್ ನನ್ನನ್ನು ಯಾಕೆ ಅಂತ ಕೇಳಿದ. ನಾನು ಏನು ಮಾತಾಡದೆ ಹಾಗೆ ಕೆಳಗೆ ಕೂತೆ. ಅವನು ತಕ್ಷಣ ತನ್ನ ಪ್ಯಾಂಟ್ ಶರ್ಟ್ ಬಿಚ್ಚಿ ಪೂರ್ತಿ ಬೆತ್ತಲೆಯಾಗಿ ಅವನ ತುಣ್ಣಿಯನ್ನು ನನ್ನ ತುಟಿಗಳ ಹತ್ತಿರ ತಂದು ನನ್ನ ತಲೆಯನ್ನು ಹಿಡಿದು ತುಣ್ಣಿಯನ್ನು ನನ್ನ ತುಟಿಗಳ ಮೇಲೆ ಸವರಿದ. ನಾನು ಅವನ ತುಣ್ಣಿಯನ್ನು ಮತ್ತೆ ನಿಧಾನಕ್ಕೆ ಬಾಯೋ ಒಳಗೆ ಹಾಕಿಕೊಂಡೆ. ಮೊದಲಿಗಿಂತ ಇನ್ನೂ ದಪ್ಪ ಉದ್ದವಾಗಿ ನನ್ನ ಗಂಟಲಿನ ತನಕ ಬೆಳೆಯಿತು. ಅಬ್ಬ, ಎಂತ ಉನ್ಮಾದ! ನಾನು ಆವೇಶದಿಂದ ತುಣ್ಣಿಯನ್ನು ಜೋರಾಗಿ ಚೀಪಲು ಶುರು ಮಾಡಿದೆ. ಸುಮಾರು ಅರ್ಧಗಂಟೆ ಅವನ ತುಣ್ಣಿಯನ್ನು ಬಿಡದೆ ಚೀಪಿದೆ. ಆಗ ಅವನು ಅನಿ, ಬಿಡು ಸಾಕು ಅಂದ. ಅವನ ಮೈ ನಡುಗುತ್ತಿತ್ತು, ಆವೇಶ ಹೆಚ್ಚಾಗಿತ್ತು. ಅವನ ವರ್ತನೆಯಿಂದ ತಿಳಿಯಿತು ರಸ ಬರಬಹುದು ಅಂತ. ಇಂತಹ ಸಮಯಕ್ಕೆ ಕಾಯುತ್ತಾ ಇದ್ದ ನಾನು ಇನ್ನೂ ಜೋರಾಗಿ ಚೀಪಲು ಶುರು ಮಾಡಿದೆ. ಅವನು ಹಾಂ ಹಂ ಅನಿ ತೆಗಿ ನಂದು ಬಂದು ಬಿಡುತ್ತೆ ಅಂದ. ನಾನು ಹೊರಗೆ ತೆಗೆಯದೆ ಗಟ್ಟಿಯಾಗಿ ಹಿಡಿದು ಚೀಪ್ತಾನೆ ಇದ್ದೆ. ಪೂರ್ಣವಿರಾಮ. ನನ್ನ ಕೈಗಳು ಅವನ ನಯವಾದ ಕೊಂಡಿಗಳನ್ನು ಸವರುತ್ತಾ ಇತ್ತು. ಅವನು ಒಮ್ಮೆಲೇ ಅನಿ ಅಂತ ಸರ್ ಸರ್ ಅಂತ ಅವನ ಯೌವನ ತುಣ್ಣೆಯಿಂದ ಬಿಸಿ ಬಿಸಿ ರಸ ನನ್ನ ಬಾಯಿಯಲ್ಲಿ ಸುರಿಸಿದ. ಒಮ್ಮೆಲೇ ನನ್ನ ಮೈ ಬಿಸಿಯಾಯಿತು. ಅವನು ಎದುಸಿರು ಬಿಡುತ್ತಾ ಇದ್ದ. ನಾನು ಬಿಡದೆ ಅವನ ತುಣ್ಣಿಯನ್ನು ಚೀಪಿ ಆ ಬಿಸಿರಸವನ್ನು ಒಂದು ತೊಟ್ಟು ಚೆಲ್ಲದೆ ಕುಡಿದೆ. ನಾನು ಅವನ ತುಣ್ಣಿಯನ್ನು ನಾಲಿಗೆಯಿಂದ ನೆಕ್ಕಿ ನೆಕ್ಕಿ ಕ್ಲೀನ್ ಮಾಡಿ ಮೇಲೆ ಎದ್ದೆ. ಅವನು ಸುಸ್ತಾಗಿ ಹಾಗೇನೆ ಮಂಚದ ಮೇಲೆ ಕಾಲು ಅಗಲಿಸಿ ಮಲಗಿದ. ಅವನ ತುಣ್ಣೆ ಮಲಗಿತು. ನಾನು ಬಾತ್ರೂಮ್ಗೆ ಹೋಗಿ ಮುಖ ತೊಳೆದುಕೊಂಡು ಬಟ್ಟೆಯನ್ನು ಸರಿಪಡಿಸಿಕೊಂಡು ಹೊರಗೆ ಬಂದೆ. ವಿನಯ್ ಮೇಲೆ ಎದ್ದು ಪ್ಯಾಂಟ್ ಹಾಕಿಕೊಳ್ಳಲು ನೋಡಿದ. ಆಗ ನಾನು ತಡೆದು ಬೇಡ, ಹಾಗೆ ಹೋಗಿ ಕ್ಲೀನ್ ಮಾಡಿಕೊಂಡು ಬಾ ಅಂದೆ. ನೋಡಲು ಸುಂದರವಾಗಿದ್ದ ಬಿಸಿರಕ್ತದ ಹುಡುಗನ ತುಣ್ಣೆ ಹಾಕಿಸಿಕೊಳ್ಳಲು ನನ್ನ ತುಲ್ಲು ರೆಡಿಯಾಗಿತ್ತು. ಬಾತ್ರೂಮಿಂದ ಹೊರಗೆ ಬಂದ ವಿನಯ್ ನನ್ನ ಅಪ್ಪಿ ದೀರ್ಘ ಚುಂಬನ ಕೊಟ್ಟ. ಅವನ ಅಪ್ಪುಗೆಯಿಂದ ಮತ್ತೊಮ್ಮೆ ನನ್ನ ಮೊಲೆಗಳು ಅಪ್ಪಚ್ಚಿಯಾದವು. ಅವನು ಹಾಗೆ ಅಪ್ಪಿ ಮುದ್ದಾಡುತ್ತಾ ಹಿಂದಿನಿಂದ ಕೈ ಹಾಕಿ ಸೀರೆಯನ್ನು ಲಂಗ ಸಮೇತ ಮೇಲಕ್ಕೆತ್ತಿದ. ಅವನು ನನ್ನ ಬೆತ್ತಲೆ ತಿಕವನ್ನು ಅಪ್ಪಚ್ಚಿಯಾಗಿವಂತೆ ಅದುಮಿದ.
ಆಗಲೇ ಅವನ ತುಣ್ಣೆ ಸೆಟೆದು ನಿಂತಿತ್ತು. ಅವನ ತುಣ್ಣೆ ಸೀರೆಮಿಂದನೇ ನನ್ನ ತುಲ್ಲನ್ನು ಚುಚ್ಚುತ್ತಿತ್ತು. ಅವನಿಂದ ಬಿಡಿಸಿಕೊಂಡು ನಾನು ನನ್ನ ಬ್ಲೌಸ್ ತೆಗೆದೆ. ಅವನು ಆವೇಶದಿಂದ ನನ್ನನ್ನು ಹಿಂದಿನಿಂದ ತಬ್ಬಿ ಎರಡು ಕೈಗಳಿಂದ ಬ್ರಾ ಮೇಲಿಂದನೇ ಮೊಲೆ ಹಿಸುಕಲು ಶುರುಮಾಡಿದ. ಹಾಗೆಯೇ ಅವನು ಬ್ರಾ ಹುಕ್ಸನ್ನು ಬಿಚ್ಚಿದ. ನನ್ನ ಕೊಬ್ಬಿದ ಮೊಲೆಗಳು ಸರಕ್ಕನೆ ಹೊರಗೆ ಬಂದವು. ಅದನ್ನು ನೋಡಿ ವಿನಯ್ ಹುಚ್ಚನಂತೆ ಒಂದರ ನಂತರ ಮೊಲೆಯನ್ನು ಹಿಸುಕಿ ಚೀಪಿ ಕಚ್ಚಿ ರುಚಿ ನೋಡಿಯೇ ಬಿಟ್ಟ. ಆಗಲೇ ನನ್ನ ಸೀರೆ ಕೆಳಗೆ ಬಿದ್ದಿತ್ತು. ಅವನು ಆತುರದಿಂದ ಲಂಗವನ್ನು ಮೇಲಕ್ಕೆ ಎತ್ತಿ ಕೆಳಗೆ ಕೂತು ನನ್ನ ಕಾಚದ ಮೇಲೆ ನನ್ನ ತುಲ್ಲು ಬಿಸಿಯಾಗುವ ಹಾಗೆ ಮುತ್ತು ಕೊಟ್ಟ. ನಾನೇ ನನ್ನ ಲಂಗವನ್ನು ಬಿಚ್ಚಿದೆ. ಕೆಳಗೆ ಕೂತಿದ್ದ ವಿನಯ್ ನನ್ನ ಕಾಚವನ್ನು ಕೆಳಗೆ ಎಳೆದು ಪೂರ್ತಿಯಾಗಿ ಬೆತ್ತಲೆ ಮಾಡಿಬಿಟ್ಟ. ನನ್ನ ನುಣುಪಾದ ಕೊದ್ದಳು ತೆಗೆದಿದ್ದ ತುಲ್ಲನ್ನು ನೋಡಿ ವಹಾವ್, ಮಮ್, ಹಮ್, ಮಮ್, ಸೂಪರ್ ಅಂತ ಮುತ್ತು ಕೊಟ್ಟ. ಅವನ ಹಿತವಾದ ತುಟಿಗಳು ನನ್ನ ಬೆತ್ತಲೆ ತುಲ್ಲಿಗೆ ತಾಗುತ್ತಿದ್ದಂತೆ ನನ್ನ ತೊಡೆಗಳು ಗೊತ್ತಿಲ್ಲದೆ ಅಗಲವಾಯಿತು. ವಿನಯ್ ನನ್ನನ್ನು ಎತ್ತಿಕೊಂಡು ಹಾಸಿಗೆ ಮೇಲೆ ಮಲಗಿಸಿ ಅವನು ನನ್ನ ಮೇಲೆ ಬಂದು ಅಪ್ಪಿ ಮುದ್ದಾಡತೊಡಗಿದನು. ಇಬ್ಬರ ಬೆತ್ತಲೆ ದೇಹಗಳು ಬೆಸೆದುಕೊಂಡವು. ನಾವಿಬ್ಬರೂ ತುಟಿಗೆ ತುಟಿ ಒತ್ತಿಕೊಂಡು ನಾಲಿಗೆ ಜೊತೆ ಆಟ ಆಡುತ್ತಾ ಕಿಸ್ ಮಾಡಿಕೊಂಡೆವು. ಅವನು ನಿಧಾನಕ್ಕೆ ನನ್ನ ಕುತ್ತಿಗೆಯನ್ನು ಚುಂಬಿಸಿ ಮತ್ತೆ ನನ್ನ ತೊಟ್ಟುಗಳನ್ನು ಬಾಯಿಗೆ ಹಾಕಿಕೊಂಡ. ನಾನು ಹಮ್ ಮಮ್ ಅಂತ ಮುಳುಗುತ್ತಾ ಇದ್ದೆ. ಅವನು ನನ್ನ ದಪ್ಪ ಮೊಲೆಯನ್ನು ಬಾಯಿಗೆ ಹಾಕಿಕೊಂಡು ಸ್ವಲ್ಪ ಹೊತ್ತು ಚೀಪಿದ. ನಂತರ ಕೆಳಗೆ ಬಂದು ನನ್ನ ಹೊಕ್ಕಳಿನ ಒಳಗೆ ನಾಲಿಗೆ ತೋರಿಸಿದ. ನನಗೆ ಕಚಗುಳಿ ಇಟ್ಟಂತೆ ಆಯಿತು. ಮೆಲ್ಲನೆ ನಕ್ಕಿದೆ. ಹಾಗೆ ಸ್ವಲ್ಪ ಹೊತ್ತು ಆಟ ಆಡಿ ಇನ್ನು ಕೆಳಗೆ ಬಂದ. ನನ್ನ ತುಲ್ಲುಗಳನ್ನು ನೋಡುತ್ತಲೇ ಲೋಚಂತ ತುಲ್ಲಿನ ಮೇಲೆ ಮುತ್ತು ಕೊಟ್ಟ. ನನಗೆ ಏನೋ ಒಂಥರ ಸುಖದಿಂದ ಸೊಂಟ ಮೇಲಕ್ಕೆತ್ತಿದೆ. ಅವನು ತಕ್ಷಣ ನನ್ನ ತುಲ್ಲಿಗೆ ಬಾಯಿ ಹಾಕಿ ಪಚಕ್ ಪಚಕ್ ಅಂತ ನೆಕ್ಕಲು ಶುರು ಮಾಡಿದ. ಅಬ್ಬ, ಹಮ್, ಅಂ, ಮಮ್. ನನ್ನ ನರನಾಡಿಗಳು ಸೆಟೆದು ನಿಂತವು. ಲೋಚ್ ಲೋಚಂತ ನನ್ನ ತುಲ್ಲಿನ ಮೇಲೆ ನೆಕ್ಕುತ್ತಾ ನನ್ನ ತುಲ್ಲಿನ ಬಾಗಿಲು ಅಗಲಿಸಿ ನಾಲಿಗೆಯನ್ನು ಒಳಗೆ ತೂರಿಸಿಯೇ ಬಿಟ್ಟ. ಹಮ್ ಮಮ್. ನಾನು ಉನ್ಮಾದದಿಂದ ಅವನ ತಲೆ ಹಿಡಿದು ತುಲ್ಲಿಗೆ ಒತ್ತಿಕೊಂಡೆ. ಅವನು ನಾಲಿಗೆಯಿಂದ ನನ್ನ ತುಲ್ಲಿನ ಒಳಗೆ ನೆಕ್ಕುತ್ತಿದ್ದರೆ ನನ್ನ ಕಾಮದ ಕತ್ತೆ ಹೊಡೆದು ನನ್ನ ತುಲ್ಲಿನಿಂದ ಕಾಮರಸ ಸುರಿಯಿತು.
ಮಾಗಿದ ಮಾವಿನ ಹಣ್ಣನ್ನು ಕಚ್ಚಿ ರಸ ಹೀರುವಂತೆ ಹೀರಿದ. ತನ್ನ ನಾಲಿಗೆಯಿಂದ ನನ್ನ ಬಲಿತ ತುಲ್ಲನ್ನು ನೆಕ್ಕಿ ನೆಕ್ಕಿ ಕ್ಲೀನ್ ಮಾಡಿಬಿಟ್ಟ. ನನ್ನ ರಸ ಸುರಿಸಿದ ತುಲ್ಲು ಅವನ ತುಣ್ಣೆಗೋಸ್ಕರ ಕಾಯ್ತಾ ಇತ್ತು. ನಂತರ ನನ್ನ ಮೇಲೆ ಬಂದ ಅವನು ನನ್ನ ಕೆನ್ನೆಗೆ ಮುತ್ತಿಟ್ಟ. ನಾನು ಕೆಳಗೆ ಕೈ ಹಾಕಿ ಅವನ ತುನ್ನೆಯನ್ನು ಹಿಡಿದು ನನ್ನ ತುಲ್ಲಿನ ತುಟಿಗಳ ಹತ್ತಿರ ತಂದೆ. ಅದೇ ಸಮಯಕ್ಕೆ ಅವನು ಜೋರಾಗಿ ಸೊಂಟ ಮುಂದೆ ಒತ್ತಿದ. ಸಸ್ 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 ಕಾದ ಕಬ್ಬಿಣದಂತಹ ಅವನ ತುಣ್ಣೆ ಸರ್ರಕನೆ ನನ್ನ ತುಲ್ಲನ್ನು ಸೀಳಿ ಒಳನುಗ್ಗಿತು. ವಯಸ್ಸಿನಲ್ಲಿ ನನಗಿಂತ ಸುಮಾರು 10 ವರ್ಷ ಚಿಕ್ಕವನಾದರೂ ಅವನ ಬಿಸಿ ಬಿಸಿ ಯೌವನ ತುನ್ನೆಗೆ ನನ್ನ ತುಲ್ಲು ಬಿಗಿಯಾಗಿತ್ತು. ಅವನ ಹೊಡೆತಕ್ಕೆ ತಳ ಅದುರುತ್ತಿತ್ತು. ಮೈ ಎಲ್ಲ ಕಂಪಿಸಿತು. ನಾವಿಬ್ಬರೂ ಬಿಗಿಯಾಗಿ ಅಪ್ಪಿಕೊಂಡಿದ್ದೆವು. ಒಮ್ಮೆ ಸೊಂಟ ಮೇಲಕ್ಕೆ ಎತ್ತಿ ತುಲ್ಲಿನ ಕೊನೆವರೆಗೆ ಹೊರಗೆ ತಂದು ಪಚಕ್ಕನೆ ಒಳಗೆ ನುಗ್ಗಿಸಿದ. ಈಗ ಪೂರ್ತಿ ಅವನ ತುಣ್ಣೆ ನನ್ನ ತುಲ್ಲು ಸೇರಿತು. ಸುಮಾರು ದಿನಗಳಿಂದ ಸೆಕ್ಸ್ ಇಲ್ಲದ ನನ್ನ ತುಲ್ಲು ಇಂತಹ ತುಣ್ಣೆಗೆ ಸೋತು ತನ್ನೆಲ್ಲ ಸರ್ವಸ್ವವನ್ನು ತೊರೆದು ಅದನ್ನು ಆಹ್ವಾನಿಸಿ ತನ್ನಲ್ಲಿ ಸೇರಿಸಿಕೊಂಡಿತ್ತು. ಸುಖದ ನೋವಿನಿಂದ ನರಳುತ್ತಾ ಅವನಿಗೆ ಕಿಸ್ ಕೊಟ್ಟು, ವಿನಯ್ ಪ್ಲೀಸ್, ಇವತ್ತು ನನ್ನ ತುಲ್ಲು ಹರಿದು ಹೋಗೋ ತನಕ ಕೇಯಿ ಅಂದೆ. ನನ್ನ ತುಟಿಗೆ ಕಿಸ್ ಕೊಡುತ್ತ ವಿನಯ್, ಅನಿತಾ ಇವತ್ತು ನಿನ್ನ ತುಲ್ಲು ಹರಿದು ಚಿಂದಿ ಮಾಡ್ತೀನಿ, ಒಂದೇ ಒಂದು ರೌಂಡ್ನಲ್ಲಿ ನಿನ್ನ ಬಸಿರು ಮಾಡ್ತೀನಿ, ನಿನ್ನ ತುಲ್ನಾಕೆಯ ಅಂತ ಮೇಲೆಕ್ಕೆದ್ದು ಪಚಕ್ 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 ಅಂತ ಹೊಡೆಯಲು ಶುರು ಮಾಡಿದ. ಅವನ ಹೊಡೆತಕ್ಕೆ ಪ್ರತಿಯಾಗಿ ನಾನು ಸೊಂಟವನ್ನು ಎತ್ತೆತ್ತಿಕೊಟ್ಟೆ. ಸುಮಾರು ಹೊತ್ತು ಹೊಡೆದ ವಿನಯ್ ಸರ್ರಕ್ಕನೆ ತುಣ್ಣೆ ಹೊರಗೆ ತೆಗೆದ. ನನ್ನ ಬೋರಲಾಗಿ ಮಲಗಿಸಿದ. ನನಗೆ ಗಾಬರಿಯಾಯಿತು. ಅವನ ದಪ್ಪ ಉದ್ದ ತುಣ್ಣೆ ತುಲ್ಲೊಳಗೆ ನುಗ್ಗಿದ್ದಾಗಲೇ ತಡೆಯಲಾರದ ಕಾಮ ವೇದನೆಯಾಯಿತು. ಇನ್ನು ತಿಕ್ಕದಲ್ಲಿ ತೂರಿಸಿದರೆ ಪ್ರಾಣವೇ ಹೋಗುತ್ತೆ ಅಂತ ಭಯದಿಂದ ಬೇಡ ಪ್ಲೀಸ್ ಬೇಡ ಹೀಗೆ ಮಾಡು ವಿನು ಅಂದೆ. ಅದಕ್ಕೆ ಅವನು, ಹೇ ಅನಿತಾ, ನನ್ನನ್ನು ತಡೆಯಬೇಡ, ನಿನ್ನ ತುಲ್ಲು ನನ್ನನ್ನು ಹುಚ್ಚನನ್ನಾಗಿ ಮಾಡಿದೆ, ಇವತ್ತು ನಿನ್ನನ್ನ ಚೆನ್ನಾಗಿ ಕೆದು ನನ್ನ ತುಣ್ಣೆ ರಸ ನಿನ್ನ ಮೈಮೇಲೆಲ್ಲ ಚೆಲ್ಲಬೇಕು, ಪ್ಲೀಸ್ ತಡಿಬೇಡ ಮಲಗು ಅಂತ ಬಲವಂತ ಮಾಡಿ ಮಲಗಿಸಿ ನನ್ನ ಬೆನ್ನ ಮೇಲೆ ಬಂದ. ಅವನ ಬೆತ್ತಲೆ ತುನ್ನೆಯನ್ನು ನನ್ನ ಬೆನ್ನ ಮೇಲೆ ಸವರಿ ಮಮ್ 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 ಹಮ್ ಮಮ್ ಅನಿ, ಸರಿಯಾಗಿ ಮಲಕ್ಕೊಳ್ಳೆ ನಿನ್ನ ತುಲ್ನಾಕೆಯ ಅಂತ ಹೇಳಿ ನನ್ನ ಕುಂಡಿಗಳನ್ನು ಅಗಲಿಸಿ ಅವನ ತುಣ್ಣಿಯನ್ನು ನನ್ನ ಕುಂಡಿಗಳ ಮಧ್ಯೆ ಇಟ್ಟು ನನ್ನ ಸೊಂಟ ಹಿಡುಕೊಂಡು ಸರ್ರಕ್ಕನೆ.
ನುಗ್ಗಿಸಿದ. ಅಬ್ಬಬ್ಬಬ್ ಹಮ್ಮಂ ಸಸ್. ಸ್ವಲ್ಪ ನೋವಾದರೂ ಒಂಥರ ಸಮಾಧಾನವಾಯಿತು. ನನ್ನ ಪ್ರೀತಿಯ ವಿನು ನನ್ನನ್ನು ಬೋರಲಾಗಿ ಮಲಗಿಸಿ ಹಿಂದಿನಿಂದ ನನ್ನ ತುಲ್ಲಿನಲ್ಲಿ ತೋರಿಸಿದ್ದ. ಇದೊಂದು ತರಹ ಒಳ್ಳೆ ಮಜಾ ಬರುವ ವಿಧಾನ. ಇದೇ ಭಂಗಿಯಲ್ಲಿ ನನ್ನನ್ನು ಸುಮಾರು ಹೊತ್ತು ಕೇದ ವಿನಯ್. ನಿಧಾನಕ್ಕೆ ಮೇಲೆ ಎದ್ದು ಅವನ ತುಣ್ಣೆಯನ್ನು ನೋಡಿದೆ. ಅದು ನನ್ನ ತುಲ್ಲಿನ ರಸದಿಂದ ಹೊಳೆಯುತ್ತಾ ಮತ್ತೊಮ್ಮೆ ತುಲ್ಲು ಒಳಗೆ ನುಗ್ಗಲು ಕಾಯ್ತಾ ಇತ್ತು. ಇತ್ತ ನನ್ನ ತುಲ್ಲು ರಸ ಸುರಿಸುತ್ತಾ ಕೆಂಪಗೆ ಹೊಳೆಯುತ್ತಾ ಇತ್ತು. ಆವೇಶದಿಂದ ವಿನಯ್ ನನ್ನನ್ನು ಹಾಸಿಗೆ ಮೇಲೆ ಬಗ್ಗಿಸಿ ಕೆಳಗೆ ಇಳಿದ. ಮತ್ತೆ ನನಗೆ ಭಯವಾಯಿತು. ವಿನು ಪ್ಲೀಸ್ ತಿಕ್ಕ ಕೆಯಬೇಡ ಅಂದೆ. ಅದಕ್ಕೆ ಅವನು ಅನಿತಾ ತಿಕ್ಕ ಈಗ ಮಾಡೋಲ್ಲ, ಇನ್ನೊಂದು ಸಲ ಮಾಡ್ತೀನಿ, ಸುಮ್ಮನೆ ಬಗ್ಗು ಏನೂ ಆಗೋಲ್ಲ ಅಂದ. ಸರಿ ಅಂತ ಬೆಗ್ಗಿದೆ. ಅವನು ನನ್ನ ಕಡೆ ಒಂದು ಸಾರಿ ನೋಡಿ ಅನಿತಾ, ಏನ್ ಫಿಗರ್ ಕಣೆ ನೀನು, ಮಮ್ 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 ಕೇದ್ರೆ ನಿನ್ನಂತ ಆಂಟಿನೇ ಕೇಯಬೇಕು. ವಹ ಬಗ್ಗುವಂತ ಸರ್ರಕ್ಕನೆ ಅವನ ಕಾದ ತುಣ್ಣಿಯನ್ನು ನುಗ್ಗಿಸಿದ. ಮಮ್ ಹಮ್ ಹಾಮ್. ಅವನ ಕಾದ ಕಬ್ಬಿಣದ ತುಣ್ಣೆ ನುಗ್ಗಿಸಿದ ಅವನ ರಭಸದ ಹೊಡೆತಗಳಿಗೆ ಸೋತು ಒದ್ದೆ ಒದ್ದೆಯಾಗಿದ್ದ ನನ್ನ ತುಲ್ಲು ಮತ್ತೊಮ್ಮೆ ಅದುರಿಹೋಯಿತು. ಅವನ ಹೊಡೆತಗಳಿಗೆ ಡಬ್ ಡಬ್ ಅಂತ ಶಬ್ದ ಬರುತ್ತಿತ್ತು. ಅವನಿಗೆ ಗೊತ್ತಿದ್ದ ಎಲ್ಲ ಭಂಗಿಯಲ್ಲಿ ನನ್ನನ್ನ ಕೆಯುತ್ತಾ ನನ್ನ ತುಲ್ಲು ಸಾಕು ಅನ್ನುವವರೆಗೂ ಭಾರಿಸಿದ ವಿನಯ್. ನಮ್ಮಿಬ್ಬರ ಕೆದಾಟಕ್ಕೆ ಹಾಸಿಗೆ ಮಂಚ ಕೂಡ ಅದುರಿ ಹೋಯಿತು. ಸುಮಾರು ಹೊತ್ತು ಇದೇ ಭಂಗಿಯಲಿ ಕೇದ ವಿನಯ್. ತುಣ್ಣೆ ಹೊರಗೆ ತೆಗೆದು ನನ್ನ ಅಂಗಾತ ಮಲಗಿಸಿ ನನ್ನ ಮೇಲೆ ಬಂದ. ನಾನು ತೊಡೆ ಅಗಲಿಸಿ ಆಹ್ವಾನ ಕೊಟ್ಟೆ. ನಿಧಾನಕ್ಕೆ ತುಣ್ಣೆ ನುಗ್ಗಿಸಿದ ವಿನಯ್ ನನ್ನ ಮೇಲೆ ಬಂದು ನನ್ನ ತುಟಿಗೆ ಕಿಸ್ ಕೊಡುತ್ತಾ ನಿನ್ನ ತುಲ್ಲಿಗೆ ನನ್ನ ರಸ ಬಿದ್ಲ ಚಿನ್ನ ಅಂದ. ಆವೇಶದಿಂದ ಅವನನ್ನು ಬಿಗಿಯಾಗಿ ಅಪ್ಪಿ ಗಟ್ಟಿಯಾಗಿ ಕಿಸ್ ಕೊಟ್ಟು ಬಿಡು ನನ್ನ ರಾಜ ಅಂದೆ. ಮಮ್ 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 ಹಮ್. ನನ್ನ ತೋಳ ಕೆಳಗೆ ಕೈ ಹಾಕಿ ನನ್ನ ಬಲವಾಗಿ ಅಪ್ಪಿ ಹಿಡಿದು ಪಚಕ್ ಹುಹುಹ್ ಹಮ್ ಹುಂ ಪಚಕ್ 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 ಅಂತ ಜೋರಾಗಿ ಶಬ್ದ ಬರುವ ಹಾಗೆ ಹೊಡೆಯುತ್ತಾ ಗಟ್ಟಿಯಾಗಿ ಶಬ್ದ ಮಾಡಿ ಅನಿ, ನಿನ್ನ ತುಲ್ಲಿಗೆ ರಸ ಬಿಡುತ್ತಾ ಇದ್ದೀನಿ ತಗೋ ಚಿನ್ನ ಅಂದ. ನಾನು ನನ್ನ ತೊಡೆಗಳಿಂದ ಅವನ ಸೊಂಟವನ್ನು ಬಳಸಿ ತಿಕ್ಕ ಮೇಲಕ್ಕೆತ್ತಿದೆ. ಅವನ ತುಣ್ಣೆಯ ಬಿಸಿ ಬಿಸಿ ರಸವನ್ನು ನನ್ನ ತುಲ್ಲಿಗೆ ಬಿಡಿಸಿಕೊಂಡೆ. ಒಂದೇ ಸಮನೆ ನನ್ನ ಮೈ ಬಿಸಿ ಹೆಚ್ಚಾಯಿತು. ಸರ್ರರ್ರರ್ರರ್ರರ್ರರ್ ಅಂತ ಸುರಿಸಿದ ಅವನ ರಸ ನನ್ನ ತುಲ್ಲಿನಲ್ಲಿ ಬಂತು.
ಇಬ್ಬರೂ ಒಬ್ಬರಿಗೊಬ್ಬರು ಗಟ್ಟಿಯಾಗಿ ತಬ್ಬಿ ಹಾಗೆ ಮಲಗಿದ್ದೆವು. ಸುಮಾರು ಸಮಯದ ನಂತರ ವಿನಯ್ ಎದ್ದು ನನ್ನ ತಿಕ್ಕದ ಮೇಲೆ ಹೊಡೆದು ಮಮ್ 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 ಅನಿತಾ ಸೂಪರ್ ನೀನು ಅಂತ ನನ್ನ ಮೊಲೆ ಅದುಮಿದ. ನಂತರ ಇಬ್ಬರು ಎದ್ದು ಸ್ನಾನಕ್ಕೆ ಹೋದೆವು. ಫ್ರೆಂಡ್ಸ್, ವಿನಯ್ ಜೊತೆಗಿನ ಬಿಸಿಯಾಟ ಇನ್ನೂ ಇದೇ, ನಿರೀಕ್ಷಿಸಿ.